Hi, welcome to Minchu's Creations.
ಪೂರ್ತಿ ಸಿಹಿಯಾಗಬೇಡ, ಪ್ರಪಂಚ ನಿನ್ನನ್ನು ನುಂಗಿಬಿಡುತ್ತೆ. ಪೂರ್ತಿ ಕಹಿಯಾಗಬೇಡ, ಪ್ರಪಂಚ ನಿನ್ನನ್ನು ಉಗಿದು ಬಿಡುತ್ತೆ. ನೀನು ತುಂಬ ಪ್ರಾಮಾಣಿಕನೂ ಆಗಬೇಡ, ಏಕೆಂದರೆ ಮೊದಲು ಕೊಡಲಿ ಏಟು ಬೀಳೋದು ಎತ್ತರದ ಮರಗಳಿಗೆ ಅನ್ನೋದನ್ನು ಮರಿಬೇಡ. ಜೀವನದಲ್ಲಿ ನಿನಗೆ ಅರ್ಥ ಮಾಡಿಸುವವರು ಸಿಗುತ್ತಾರೆ ಹೊರತು ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುವುದು ತುಂಬಾ ವಿರಳ. ಎಲ್ಲವನ್ನು ಎಲ್ಲರನ್ನೂ ಬಿಟ್ಟು ಬಿಡು. ನಿನ್ನ ಸಾಧನೆಯ ಹಾದಿಯಲ್ಲಿ ನಿನಗೆ ಬರುವಂತಹ ಅಡೆತಡೆಗಳನ್ನು ಎದುರಿಸಿ ನಿನ್ನ ಶಕ್ತಿ ಏನು ಅಂತ ಕೆಲವು ಜನರಿಗೆ ತೋರಿಸಿಕೊಡು. ನಿನ್ನನ್ನು ಅವರು ಪಂಜರದೊಳಗೆ ಕೂಡಿ ಹಾಕಿಬಿಟ್ಟಿದ್ದಾರೆ. ಅದರೊಳಗಿಂದ ಎದ್ದು ಬಂದು ಪ್ರಪಂಚ ಎಷ್ಟು ಸುಂದರವಾಗಿದೆ ಅಂತ ಒಂದು ಸಲ ಕಣ್ತೆರೆದು ನೋಡು. ಅವಮಾನಿಸಿದವರೊಡನೆ ಜಗಳವಾಡುವ ಬದಲು ಅವರೆದುರು ಬೆಳೆದು ತೋರಿಸುವುದೇ ನೀನು ಅವರಿಗೆ ಕೊಡುವಂತಹ ಉತ್ತರ. ಕಷ್ಟಕ್ಕೆ ನಿಂತವರನ್ನು ಮರೆಯಬಾರದು, ಅಹಂಕಾರದಿಂದ ಮೆರೆಯಬಾರದು, ಕಳೆದು ಹೋದವರ ಬಗ್ಗೆ ಚಿಂತಿಸಬಾರದು, ಪ್ರೀತಿ ತೋರಿಸುವವರಿಗೆ ಕಷ್ಟ ಕೊಡಬಾರದು, ನಿನ್ನನ್ನು ನಂಬಿ ಬಂದವರಿಗೆ ಮೋಸ ಮಾಡಬಾರದು. ಇಷ್ಟು ಮಾಡಿದರೆ ನಿನ್ನ ಜೀವನದಲ್ಲಿ ಸೋಲು ಅನ್ನುವುದು ನಿನ್ನ ಹತ್ತಿರ ಕೂಡ ಸುಳಿಯುವುದಿಲ್ಲ. ಹರಿದ ಚಪ್ಪಲಿಗಾದರೂ ಮನೆಯಲ್ಲಿ ಜಾಗ ಇರುತ್ತೆ, ಆದರೆ ನೀನು ಸತ್ತರೆ ನಿನ್ನ ಹೆಣವನ್ನು ಕೂಡ ಮನೆಯಲ್ಲಿ ಇಡುವುದಿಲ್ಲ, ಮನೆಯಿಂದ ಆಚೆ ಇಡುತ್ತಾರೆ. ಇದೇ ಜೀವನ. ನಿನ್ನ ಸುಖ ಹಾಗೂ ದುಃಖಗಳಿಗೆ ನೀನೇ ಹೊಣೆಯಾಗುತ್ತೀಯ. ಇಲ್ಲಿ ನಿನ್ನನ್ನು ಕಾಪಾಡುವುದಕ್ಕೆ ಯಾರೂ ಮುಂದೆ ಬರುವುದಿಲ್ಲ. ಉರಿದು ಬೂದಿಯಾಗುವ ಮೊದಲು ಉರಿದು ಬೆಳಕಾಗುವುದು, ಆ ಬೆಳಕು ಇನ್ನೊಬ್ಬರಿಗೆ ಮಾದರಿಯಾಗುವಂತೆ ಬದುಕು. ಅವನು ಅಷ್ಟು ಹಣ ಗಳಿಸಿದ್ದಾನೆ, ನಂಗ್ಯಾಕಿಲ್ಲ ಅಂತ ಕೊರಗುವ ಬದಲು ಇದ್ದಿದ್ದರಲ್ಲೇ ತೃಪ್ತಿ ಪಡುವುದೇ ಜೀವನ. ಕೋಟಿಗಟ್ಟಲೆ ಆಸ್ತಿ ಸಂಪಾದನೆ ಮಾಡಿದರೆ ಏನು, ಅವನು ಆಸ್ತಿಗಷ್ಟೇ ಒಡೆಯನಾಗಿರುತ್ತಾನೆ ಹೊರತು ನೆಮ್ಮದಿಗೆ ಅಲ್ಲ.
ಮೂರು ಹೊತ್ತು ಅನ್ನ ತಿನ್ನುವ ಶ್ರೀಮಂತಿಕೆ ನಿನ್ನಲ್ಲಿ ಇರಬಹುದು, ಆದರೆ ನಿನ್ನ ನೆಮ್ಮದಿಗೆ ನೀನೇ ಒಡೆಯ ಅನ್ನೋದನ್ನು ಮರೆಯಬಾರದು. ನಿನ್ನ ಕೋಪ ನಿನ್ನ ದಾರಿ ತಪ್ಪಿಸುತ್ತದೆ. ನಿನ್ನ ಒಂದು ನಿಮಿಷದ ಕೋಪ ನಿನ್ನ ಇಡೀ ಜೀವನವನ್ನು ಹಾಳು ಮಾಡಿಬಿಡುತ್ತೆ. ಕೋಪದಲ್ಲಿ ನೀನು ತೆಗೆದುಕೊಂಡ ನಿರ್ಧಾರಗಳು ನಿನ್ನ ಬಹುತೇಕ ದಾರಿ ತಪ್ಪಿಸುವಂಥದ್ದೇ ಆಗಿರುತ್ತದೆ. ನಿನ್ನ ಕೋಪ ನಿನ್ನ ಹತೋಟಿಯಲ್ಲಿ ಇರಬೇಕು. ನಿನ್ನ ಮನಸ್ಸು ಶಾಂತವಾಗಿಸುವುದಕ್ಕೆ ನೀನು ಪ್ರಯತ್ನ ಪಡಬೇಕು. ನೀನು ನಿನ್ನ ಶಕ್ತಿಯ ಬಗ್ಗೆ ಅನುಮಾನ ಪಡಬೇಡ. ನೀನು ಸೋಲುವುದಕ್ಕೆ ಪ್ರಮುಖ ಕಾರಣವೇ ನಿನ್ನ ಸಾಮರ್ಥ್ಯ ಅನ್ನೋದನ್ನು ಮರಿಬೇಡ. ಯಾರು ತಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ ಪಡುತ್ತಾರೋ ಅವರು ಈ ಜಗತ್ತಿನಲ್ಲಿ ಯಾವತ್ತೂ ಗೆಲ್ಲುವುದಕ್ಕೆ ಆಗುವುದಿಲ್ಲ. ನೀನು ಭಯಪಡಬೇಡ. ನಿನ್ನ ಶಕ್ತಿಯ ಮೇಲೆ ನಂಬಿಕೆ ಇರಲಿ. ನೀನು ಪ್ರಾಮಾಣಿಕವಾಗಿ ನಿನ್ನ ಸಾಮರ್ಥ್ಯವನ್ನು ಉಪಯೋಗಿಸಿ ಜೀವನದಲ್ಲಿ ಮುಂದೆ ಬರುವುದಕ್ಕೆ ಪ್ರಯತ್ನ ಪಡು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ಮಿಂಚೂಸ್ ಕ್ರಿಯೇಷನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.